ಡೆಲ್ಲಿ ಚುನಾವಣೆ ಬಗ್ಗೆ ಮಾತಾಡಿದ್ರು ಯಾಕೋ ಕಾನ್ಫಿಡೆನ್ಸ್ ಇಲ್ಲ ಕಾಂಗ್ರೆಸ್ ಇವರಲ್ಲಿ ಡೆಲ್ಲಿ ವಾಸ್ತುವಲ್ಲಿ ಒಪ್ಪ ವಾಸ್ತು ಇರ್ತಕ್ಕಂಥದ್ದು ನಮ್ಮದನ್ನೇ ರಿಪೋರ್ಟಿಂದ ಆ ರಿಪೋರ್ಟ್ ಮೇಲೆ ಆಧಾರದ ಮೇಲೆ ಹೇಳಿರ್ತಕ್ಕಂಥ ನಮ್ಮದು ಜನಕ್ಕೆಲ್ಲ ಜಾಸ್ತಿ ನಂಬರ್ಸ್ ಆಗ್ತಕ್ಕಂಥ ಸಾಧ್ಯತೆ ಇದೆ ಅಲ್ಲಿರ್ತಕ್ಕಂಥ ವಾಸ್ತು ಚಿಕ್ಕ ನಿಮಗಿರ್ತಕ್ಕಂಥ ಪ್ರಾಬ್ ಚಿಕ್ಸೆ ಮಾತಾಡೋದು ಏನೋ ಬಂದರೆ ನಾನು ವೈಯಕ್ತಿಕವಾಗಿ ನಾನು ಮಾತಾಡೋಕ್ಕೆ ಅದೇ ಶಿಲಾ ದೀಕ್ಷಿತ್ ಅವರು ಆದಮೇಲೆ ರಾಹುಲ್ ಗಾಂಧಿಯವರ ರಾಹುಲ್ ಗಾಂಧಿ ಅವರ ಐಡಿಯೋಲಜಿ ಫಿಲಾಸಪ್ಪ ಇನ್ನೂ ರಾಹುಲ್ ಗಾಂಧಿ ಮುಗಿಸ್ಬೇಕಾಗಿದೆ ದಿನ ಮುಗಿಸಬೇಕಾಗಿದೆ ಈಗ ರಾಹುಲ್ ಗಾಂಧಿಯವರ ಪಾದಯಂತ್ರ ಆದಮೇಲೆ ಚಾರ್ಸಾರನೂ ಇನ್ನೂರ ನಲವತ್ತಿಗೆ ಬಂದಿರುತ್ತೆ ರಾಹುಲ್ ಗಾಂಧಿ ಅವ್ರ ಎಫೆಕ್ಟ್ ಹೆಂಗಿದೆ ಅಂತ ಹೇಳಿ ಹೇಳಬೇಕಾಗಿತ್ತು ಆಗುತ್ತೆ ಮುಂದೆ ನಾನೇನು ಸುಮ್ಮನೆ ಕಾಟಾಚಾರಕ್ಕೆ ನಾವೆಲ್ಲ ರಾಜ್ಯಗಳಲ್ಲಿ ಬರ್ತೀವಂತ ಭಾರತ ಪಾತ್ರ ಅಂತೆಲ್ಲ ಮಾತಾಡೋಕೆ ನಾವು ಬಟ್ ಖಂಡಿತವಾಗ್ಲೂ ಹೌದು ನಮಗೆ ಪಾರ್ಲಿಮೆಂಟ್ನಲ್ಲಿ ನಾವೇನ ಸ್ವಲ್ಪ ಅಪೇಕ್ಷೆ ಮಾಡಿದ್ವಿ ಆ ಅಪೇಕ್ಷೆ ಬಂದಿಲ್ಲ ಇವ್ರದ್ದು ಏನಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಬಂದಮೇಲೆ ಇವ್ರ ಉದ್ದೇಶಗಳು ಬರೋ ರಾಜ್ಯ ಸರ್ಕಾರ ಗೆಲ್ಲದ್ರಲ್ಲಿ ಇವ್ರು ಡೈನ್ವೇಸ್ಟ್ ಮಾಡೋದು ಹಂಗಾಗಿ ಅವ್ರಿಗೆ ಏನಿರ್ತಕ್ಕಂಥದ್ದು ಬಿ ಜೆ ಪಿ ಸರ್ಕಾರ ಏನು ಮಾಡ್ತಾರೆ ಕೇಂದ್ರದಲ್ಲಿ ಒಂದು ಮೇಲೆ ಎಂಟೈರ್ ಮಿಷನರಿ ಪೊಲಿಟಿಕಲ್ ಅಜೆಂಡಾ ಐಡಿಯೋಲಜಿಕಲ್ ಅಜೆಂಡಾ ಇವನ್ನೆಲ್ಲ ಹಿಡ್ಕೊಂಡು ಕೇಂದ್ರ ರಾಜ್ಯ ಸರ್ಕಾರಗಳ ಮೇಲೆ ಒತ್ತಡ ತಂದು ಗೆಲ್ತಕ್ಕಂಥ ಸಾಧ್ಯತೆ ಪ್ರಯತ್ನ ಮಾಡ್ತಿದ್ದಾರೆ ಹಂಗಾಗಿ ರಾಜ್ಯಗಳಿಗೆಲ್ಲ ನೋಡ್ತಾರೆ ಯಾವುದು ಪರ್ಫಾರ್ಮೆನ್ಸ್ ಮೇಲೆ ಬಿ ಜೆ ಪಿಗೆ ಗೆರೋದಿಲ್ಲ ಎಲ್ಲ ಸಿಸ್ಟಮ್ನ ದುರುಪಯೋಗ ಪಡಿಸ್ಕೊಂಡು ಇಡೀ ದಿಂದ ಹಿಡಿದು ಸಿ ಬಿ ಐನಿಂದ ಹಿಡಿದು ಎಲೆಕ್ಷನ್ ಕಮಿಷನ್ ಹಿಡಿದು ಹಿಡ್ಕೊಂಡು ಆಮೇಲೆ ವೋಟರ್ ಲಿಸ್ಟ್ನಾಗ ಬದಲಾವಣೆ